ಅಡಿಯಲ್ಲಿ ಇಲ್ಕಲ್ ಪ್ರೀಮಿಯರ್ ಲೀಗ್ ಸೀಸನ್ ಎಂಟರ ಒಂದು ಉದ್ಘಾಟನೆ ಹಾಗೂ ಜ್ಯೋತಿಯ ಮೆರವಣಿಗೆಯ ಒಂದು ಇದೇ ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತು ಪ್ರಾರಂಭ ಆಗಿತ್ತು ಈ ಒಂದು ಉದ್ಘಾಟನೆ ಸಮಾರಂಭಕ್ಕೆ ಆಗಮಿಸಿರುವಂಥ ನಾಡಿನ ಹೆಸರಾಂತ ಕಲಾವಿದರು ಭೇಟಿ ಲೀಟರು ಮತ್ತು ಅನೇಕ ಕ್ರೀಡಾಪಕರು ವಿಶೇಷವಾಗಿ ಎಲ್ಲ ನಮ್ಮ ಮತಕ್ಷೇತ್ರದ ನಮ್ಮ ಎಲ್ಲ ಯುವಕರು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸುವಂಥ ಒಂದು ಅವಕಾಶವನ್ನು ಈಗಾಗಲೇ ನಮ್ಮ ಹುಡುಗು ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಅಸೋಸಿಯೇಷನ್ನ ಉಪಾಧ್ಯಕ್ಷರು ಆತ್ಮೀಯರು ನಿವೃತ್ತ ಪ್ರಾಧ್ಯಾಪಕರಾದಂಥ ಶಿವಾನಂದ ಚಿಕ್ಕಂಡಿಯವರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶ ಭಾಳ ಸವಿಸ್ತಾರವಾಗಿ ಈ ಮ್ಯಾಚ್ ಪ್ರಾರಂಭದಿಂದ ಹೊರೆಯವರೆಗೂ ಏನೇನು ನಡೆಯುತ್ತೆ ಅನ್ನೋದ್ರ ಬಗ್ಗೆ ವಿವರವನ್ನು ತಮ್ಮ ನೀಡಿದ್ದಾರೆ ಇದು ಕಳೆದ ಹಲವಾರು ವರ್ಷಗಳಿಂದ ಇಳಕಲ್ ಪ್ರೀಮಿಯರ್ ಲೀಗನ್ನು ನಾವು ಇಳಕಲ್ದಲ್ಲಿ ಪ್ರಾರಂಭ ಮಾಡಿ ಇವತ್ತು ಎಂಟನೇ ಸೀಸನನ್ನು ನಾವು ಆಡಿಸೋದಕ್ಕೆ ಮುಂದಾಗಿದ್ದೇವೆ ಇದರ ಉದ್ದೇಶ ಇಷ್ಟೇ ಇವತ್ತು ನಮ್ಮ ಯುವಕರು ಕ್ರೀಡೆಯಲ್ಲಿ ಭಾಗವಹಿಸಬೇಕು ಒಬ್ಬ ಮನುಷ್ಯನಿಗೆ ಇವತ್ತು ಊಟ ಪಾಠ ಆಟ ಮೂರು ಕೂಡ ಭಾಳ ಪ್ರಾಮುಖ್ಯತೆಯನ್ನು ಪಡೆಯುತ್ತಾರೆ ಒಂದು ದೇಹ ಸದೃಢವಾಗಿರಬೇಕು ಅಂದರೆ ಯುವಕರಿಗೆ ಅದು ಆಟದಲ್ಲಿ ಅವರು ಭಾಗವಹಿಸಲೇಬೇಕು ಕಡ್ಡಾಯವಾಗಿ ವಹಿಸಬೇಕು ಎಲ್ಲರೂ ಕೂಡ ಯಾಕಂದರೆ ಒಂದು ದೈಹಿಕ ಸದೃಢತನ ಮತ್ತು ಮಾನಸಿಕ ಸದೃಢತನವನ್ನು ಉಳಿಸಿಕೊಳ್ಳಬೇಕು ಈ ಒಂದು ಕ್ರೀಡೆ ಭಾಳಷ್ಟು ಅವಶ್ಯಕತೆ ಇದೆ ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಟೆನಿಸ್ ಬಾಲ್ ಅಸೋಸಿಯೇಷನ್ ಅಡಿಯಲ್ಲಿ ಉತ್ತರ ಕರ್ನಾಟಕದ ಇವತ್ತು ನಾವು ಈ ಟೆನಿಸ್ ಬಾಲ್ ಅಸೋಸಿಯೇಷನ್ನ ನನ್ನ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದೆ ಉದ್ಯಕ ಈ ವರ್ಷ ಕಳೆದ ವರ್ಷ ನನ್ನ ನೇಮಕ ಮಾಡಿದೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಕರ್ನಾಟಕ ಕ್ರಿಕೆಟ್ ಏನು ಟೆನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ನ ಅಡಿಯಲ್ಲಿ ಇವತ್ತು ನಮ್ಮ ಈ ಒಂದು ಪಂದ್ಯಾವಳಿಯನ್ನು ಕಳೆದ ಹಲವಾರು ವರ್ಷಗಳಂತ ನಾವು ನಡೆಸ್ಕೊಂಡು ಬಂದಿದ್ದೀವಿ ಇದನ್ನು ಮುಂದುವರಿಸ್ಕೊಂಡು ಬರುವಂಥ ನಿಟ್ಟಿನಲ್ಲಿ ಇನ್ನಾಗಳೆ ಆರನೇ ತಾರೀಕಿಗೆ ಏನು ಒಂದು ಪವಿತ್ರವಾದ ನಮ್ಮ ಅಣ್ಣ ಬಸವಣ್ಣನವರ ಐಕ್ಯ ಸ್ಥಳ ಕೂಡಲ ಸಂಗಮ ಕೂಡಲ ಸಂಗಮ ಒಂದು ದರ್ಶನವನ್ನು ಪಡೆದು ಅಲ್ಲಿ ಈ ಕ್ರೀಡಾ ಜ್ಯೋತಿಯನ್ನು ನಾವು ಹುಣಗುನ್ ವರೆಗೂ ಹುಣಗುಂದಿಂತರ ಇಲ್ಕಲ್ ಬಂದು ಒಂದು ಉದ್ಘಾಟನೆ ಸಮಾರಂಭಕ್ಕೆ ವಿಶೇಷವಾಗಿ ಅನೇಕ ಗಣ್ಯಮಾನ್ಯರು ಮತ್ತು ಹೀಗೆ ರಾಜ್ಯದ ಖ್ಯಾತ ಚಲನಚಿತ್ರ ನಟರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅದರಂತೆ ಒಂದು ಮನೋರಂಜನೆ ಕಾರ್ಯಕ್ರಮನೂ ಕೂಡ ನಮ್ಮ ಕಲಾ ಸಂಚನ ಸಿಂಚನ ಮೆಲೋಡಿ ಬುದ್ದಾಬಾಳ್ ಬಾಲು ಏನು ಬಾಲಗುಂಡಿ ಅವರ ತಂಡ ವಿಶೇಷವಾದ ಒಂದು ಸ್ಪರ್ಧೆಯನ್ನು ಒಂದು ರಸ್ಮಂಜರಿಯ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಆಯೋಜಿಸಲಾಗಿದೆ ಅದಕ್ಕೆ ನಾನು ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ವಿನಂತಿ ಮಾಡ್ತೇನೆ ಈ ಪಂದ್ಯಾವಳಿಯನ್ನು ಈ ಹಿಂದೆ ಕೂಡ ತಾವು ಅತ್ಯಂತ ಈ ಮಾಧ್ಯಮದ ನಮ್ಮ ಮುದ್ರ ಮಾಧ್ಯಮ ಆಗಿರೋದು ದೃಶ್ಯ ಮಾಧ್ಯಮದವರು ಪ್ರಚಾರವನ್ನು ಕೊಟ್ಟು ಈ ಜಿಲ್ಲೆಯಲ್ಲೇ ಉತ್ತರ ಕರ್ನಾಟಕದಲ್ಲಿ ಒಂದು ಮಾದರಿಯ ಒಂದು ಈ ಪದ್ಯಾವಳಿ ನಡೆಯೋದ್ರಿಂದ ತಾವು ಪ್ರಸಾರವನ್ನು ಕೂಡ ಹೆಚ್ಚಿನ ಮಟ್ಟಕ್ಕೆ ಕೊಡುವಂಥದ್ದು ತಾವು ಮಾಡಬೇಕು ಮತ್ತು ತಾವೆಲ್ಲರೂ ಸಹಕಾರವನ್ನು ಕೊಡ್ತಾ ಬಂದಿದ್ದು ಮುಂದೂ ಕೂಡ ಸಹಕಾರವನ್ನು ನೀಡಬೇಕು ಅಂಥೇಳಿ ನಾನು ನಮ್ಮ ಹುರುಗುಲ್ ಆ್ಯಂಡ್ ಸ್ಪೋರ್ಟ್ಸ್ ಅಸೋ ಕಲ್ಚರ್ ಅಸೋಸಿಯೇಷನ್ನ ಮುಖ್ಯಾಂತರ ವಿನಂತಿ ಮಾಡ್ಕೊಂಡಿದ್ದೆ ಇನ್ನು ನಮ್ಮ ಮತಕ್ಷೇತ್ರದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಕ್ರೀಡಾಪಟುಗಳು ಈ ಒಂದು ಸಿಲೆಕ್ಷನ್ ಟ್ರಯಲ್ನಲ್ಲಿ ಭಾಗವಹಿಸಿದ್ದರು ಬಹುತೇಕಾದ್ರಲ್ಲಿ ಸುಮಾರು ಮುನ್ನೂರು ಜನ ಕ್ರೀಡಾಪಟುಗಳು ಈ ಪಂದ್ಯಾವಳಿಯಲ್ಲಿ ಸುಮಾರು ಹದಿನಾಲ್ಕು ತಂಡದಲ್ಲಿ ಇವತ್ತು ಭಾಗವಹಿಸಿ ಆ ಕ್ರೀಡೆಯನ್ನ ಇವತ್ತು ಅವರು ಪ್ರದರ್ಶನ ಮಾಡ್ತಾ ಇದ್ದಾರೆ ಅದಕ್ಕೆ ನಾನು ಮತಕ್ಷೇತ್ರದ ಕೊಡಗು ಮತ್ತು ನಕ್ಕಲ್ ತಾಲೂಕಿನ ಪುಂಬ ತಾಲೂಕಿನ ಸಮಸ್ತ ಕ್ರೀಡಾಪಟುಗಳಿಗೆ ಕ್ರೀಡಾಭಿಮಾನಿಗಳಿಗೆ ಕ್ರೀಡಾ ಪ್ರೋತ್ಸಾಹಕರಿಗೆ ಮತ್ತು ಪ್ರೇಕ್ಷಕರಿಗೆ ವಿನಂತಿ ಮಾಡಿಕೊಡ್ತೀವಿ ನಾವೆಲ್ಲರೂ ಬಂದು ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು ಆರನೇ ತಾರೀಕಿಗೆ ಬೆಳಗ್ಗೆ ಕೂಡಲು ಸಂಗಮದ ನಂತರ ಮಾದರಿಯಾಗಿ ಇಲ್ಕಲ್ ಮಾದರಿಯಲ್ಲಿ ಇಲ್ಕಲಲ್ಲಿ ಬಸವೇಶ್ವರ ಸರ್ಕಲ್ ಇದರ ಶ್ರೀ ಎಸ್ ಆರ್ ಕಂಠಿಯವರ ವೃತ್ತದವರೆಗೂ ಇವತ್ತೇನು ಒಂದು ರ್ಯಾಲಿ ಮೆರವಣಿಗೆ ಆಗುತ್ತೆ ತದನಂತರ ಇಲ್ಲಿ ಉದಯ ನಮ್ಮ ವಿಜಯ ಮಾಧ್ಯ ವಿದ್ಯಾವರ್ತಕರ ಸಂಘದ ಆರು ವೀರ್ಮಣಿ ಕ್ರೀಡಾಂಗಣದಲ್ಲಿ ಒಂದು ಅದ್ಭೂರಿಯವಾದ ಸಮಾರಂಭ ಕೂಡ ನಡೆಯುತ್ತೆ ಈ ಉದ್ಘಾಟನೆ ಸಮಾರಂಭ ಅದರಲ್ಲಿ ಅನೇಕ ಜನ ಭಾಗವಹಿಸಬೇಕು ಅವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಒಂದು ತಿಂಗಳ ತಿಂಗಳಾದ್ಯಂತ ಮೂವತ್ತೈದು ದಿವಸಗಳ ಕಾಲ ನಡೆಯುವಂಥ ಈ ಪಂದ್ಯಾವಳಿಯನ್ನು ನಾವು ವೀಕ್ಷಣೆ ಮಾಡಿರಿ ಮತ್ತು ಯಾರು ಪ್ರೋತ್ಸಾಹ ಕ್ರೀಡಾ ಅಭಿಮಾನಿಗಳಾಗಿ ನೀಡೋದಕ್ಕೆ ತಾವು ಆಗಮಿಸ್ತೀವಿ ನಾವೆಲ್ಲರೂ ಬಂದು ಭಾಗವಹಿಸಿ ಈ ಕ್ರೀಡಾಕೂಟವನ್ನು ಯಶಸ್ವಿ ಮಾಡೋಣ ಇದು ನಿರಂತರವಾಗಿ ಮುಂಗೂ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಅಸೋಸಿಯೇಷನ್ ಇವತ್ತು ನಮ್ಮ ಎಲ್ಲ ನಮ್ಮ ಉಪಾಧ್ಯಕ್ಷರಾದಿಯಾಗಿ ಎಲ್ಲ ಸರ್ವ ಸದಸ್ಯರು ಮತ್ತು ಎಲ್ಲ ಮಾಲೀಕರು ಇವತ್ತು ಹದಿನಾಲ್ಕು ತಂಡವನ್ನು ತೆಗೆದುಕೊಂಡಂಥ ಮಾಲೀಕರು ಕೂಡ ಇದ್ದಾರೆ ಇವತ್ತು ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಕೂಡ ಉಪಸ್ಥಿತಾರೆ ಅವರೆಲ್ಲರ ಪರವಾಗಿ ನಮಗೆಲ್ಲರಿಗೂ ಈ ಒಂದು ಪತ್ರಿಕಾ ಗೋಷ್ಠಿಗೆ ಆಗಮಿಸಿ ಮಾಧ್ಯಮವನ್ನು ಮಾಧ್ಯಮ ಗೋಷ್ಠಿಯನ್ನು ನಡೆಸಿಕೊಡೋಕ್ಕೆ ಅವಕಾಶ ಮಾಡುತ್ತಿತ್ತು ಅಂತ ನಮಗೂ ಕೂಡ ಧನ್ಯವಾದ ಕಳಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಿನಂತಿ ಮಾಡಿಕೊಂಡು ನಾನು ಎರಡು ಮಾತ್ರ ಮುಗಿಸ್ತೇನೆ